Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನು ಒಳ್ಳೆಯವನಾಗಿದ್ದಾನೆ. ಪ್ರಿಯರೇ, ನಾವು ನೂತನ ಸೃಷ್ಟಿಯಾಗಿದ್ದೇವೆ ಎಂಬುದಾಗಿ ಕಳೆದ ದಿನದಲ್ಲಿ ನಾವು ನೋಡಿದ್ದೇವೆ. ಹೌದು, ನೂತನ ಸೃಷ್ಟಿಯನ್ನು ಸೈತಾನನು ಹೇಗೆ ನೋಡ್ತಾನೆ ಎಂಬುದಾಗಿ ನೋಡುವಾಗ, ಸೈತಾನನಿಗೆ ನಮ್ಮನ್ನು ನೋಡುವಾಗ ಬಹಳ ಕಳವಳ ಉಂಟಾಗುತ್ತೆ ಮತ್ತು ಅವನಿಗೆ ಬಹಳ ಕನ್ಫ್ಯೂಷನ್ ಏನಾಗುತ್ತೆ ಅಂತಂದರೆ ಉಂಟಾಗುತ್ತೆ. ಯಾಕೆ ಅಂತಂದರೆ ಅವನು ಅವನಿಗೆ ನಮ್ಮ ಒಂದು ಭವಿಷ್ಯತ್ತಿನ ಕುರಿತಾಗಿ ಅವನಿಗೆ ಸರಿಯಾದಂಥ ತಿಳುವಳಿಕೆ ಅವನಿಗೆ ಇರೋದಿಲ್ಲ. ಆದರೂ ಅವನೇನು ಮಾಡ್ತಾನೆ ಅಂದರೆ, ಕ್ರಿಸ್ತನಲ್ಲಿ ಇರುವವರಿಗೆ ಅನೇಕ ಬಾಧೆಗಳನ್ನು, ರೋಗಗಳನ್ನು, ಅನೇಕ ಉಪದ್ರವಗಳನ್ನು ಅವನು ತಂದು ಹಾಕ್ತಾ ಇರ್ತಾನೆ. ಅವನು ಉಪದ್ರವಗಳನ್ನು ತಂದು ಹಾಕಿ ಅವನು ಏನು ಮಾಡ್ತಾನೆ ಅಂತಂದರೆ, ಇವರು ಬದುಕ್ತಾರಾ ಇಲ್ಲ ಉಳಿತಾರಾ ಇಲ್ಲ ಏನಾಗ್ತಾರೆ ಎಂಬುದಾಗಿ ಅವನೇನು ಮಾಡ್ತಾನೆ ಅಂತಂದರೆ ಅಬ್ಸರ್ವ್ ಮಾಡಿ ಅವನು ನೋಡ್ತಾ ಇರ್ತಾನೆ ಪ್ರಿಯರೇ. ಆದರೆ ಅವನಿಗೆ ಗೊತ್ತಿಲ್ಲ ನಾವು ಅಳಿದು ಹೋಗ್ತೀವೋ ಇಲ್ಲ ನಾವು ಬದುಕುತ್ತೇವೋ ಎಂಬುದಾಗಿ ಅವನಿಗೆ ನಮ್ಮ ಭವಿಷ್ಯತ್ತಿನ ಕುರಿತಾಗಿ ಗೊತ್ತಿಲ್ಲ. ನೋಡ್ರಿ, ಇಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಯೇಸು ಕ್ರಿಸ್ತನು ದೆಕಪೋಲಿಯದಲ್ಲಿ ಪ್ರಸಂಗ ಮಾಡಲಿಕ್ಕಾಗಿ ಆತನು ಹೊರಟು ಹೋಗ್ತಾ ಇದ್ದಾಗ ಹೊರಟು ಹೋಗುವಾಗ ಸಮುದ್ರದಲ್ಲಿ ಆತನು ಪ್ರಯಾಣಿಸ್ತಾ ಇದ್ದಾನೆ, ಆತನು ದೋಣಿಯಲ್ಲಿ ಮಲಗಿದ್ದಾನೆ. ಇಲ್ಲಿ ಸೈತಾನ ಏನು ಮಾಡ್ತಿದ್ದಾನೆ ಅಂದರೆ, ಹೊಸ ಸೃಷ್ಟಿಯನ್ನ ನಾಶ ಮಾಡಲಿಕ್ಕೋಸ್ಕರವಾಗಿ, ಹೊಸ ಸೃಷ್ಟಿಯ ಒಂದು ಯೋಜನೆಯನ್ನ ಪರಿಪೂರ್ಣವಾಗಿ ನಾಶ ಮಾಡಲಿಕ್ಕೋಸ್ಕರವಾಗಿ ಅವನು ಹೊರಟು ಏನು ಮಾಡ್ತಿದ್ದಾನೆ ಅಂತಂದರೆ, ಒಂದು ತುಫಾನನ್ನು ಸುಮ್ಮನೆ ಅವನೇನು ಮಾಡ್ತಿದ್ದಾನೆ, ಬರ ಮಾಡ್ತಾ ಇದ್ದಾನೆ. ಬರ ಮಾಡಿ ನೋಡ್ತಾ ಇದ್ದಾನೆ, ಇದರಲ್ಲಿ ಯೇಸು ಸತ್ತು ಹೋಗುತ್ತಾನ, ಶಿಷ್ಯರು ಸತ್ತು ಹೋಗುತ್ತಾರಾ ಎಂಬುದಾಗಿ ಅವನು ಅಬ್ಸರ್ವ್ ಮಾಡ್ತಾ ಇದ್ದಾನೆ. ಅವನು ಗೊತ್ತಿಲ್ಲ ಯೇಸು ಬದುಕಿ ಬರ್ತಾರಾ ಇಲ್ಲ ಆತನು ಸತ್ತು ಹೋಗ್ತಾನೆ ಎಂಬುದಾಗಿ ಅವ್ರಿಗೆ ಅವನಿಗೆ ಗೊತ್ತಿಲ್ಲ. ಆದರೆ ಅವನು ಏನು ಮಾಡ್ತಿದ್ದಾನೆ, ತುಫಾನನ್ನು ಬರ ಮಾಡ್ತಿದ್ದಾನೆ. ಆದರೆ ದೇವರ ವಾಕ್ಯ ಹೇಳುತ್ತೆ, ಯೇಸು ಎದ್ದು ಆಸೆ ನೋಡ್ತೇವೆ, ಗಾಳಿಯನ್ನು ಬಿರುಗಾಳಿಯನ್ನು ಆತನು ಗದರಿಸಿದನು ಎಂಬುದಾಗಿ ನಾವು ನೋಡ್ತೇವೆ. ಹೌದು ಪ್ರಿಯರೇ, ಆಗ ಅವನಿಗೆ ಗೊತ್ತಾಗುತ್ತೆ ಯೇಸು ಎಂಥ ಒಂದು ಸನ್ನಿವೇಶವನ್ನಾತನು ಅವನಿಂದ ಗೆಲ್ಲಲಿಕ್ಕೆ ಸಾಧ್ಯ ಎಂಬುದಾಗಿ ಸೈತಾನನಿಗೆ ಗೊತ್ತಾಗುತ್ತೆ ಪ್ರಿಯರೇ. ಹೌದು ಪ್ರಿಯರೇ, ಇವತ್ತು ನೂತನ ಸೃಷ್ಟಿ ಎಂಬುದಾಗಿ ಕರೆಸಿಕೊಂಡಂಥ ನಾವು ನಾವು ಎಂಥ ಸನ್ನಿವೇಶಗಳನ್ನಾದರೂ ನಾವು ಗೆದ್ದು ಬರಲಿಕ್ಕೆ ಬೇಕಾದಂಥ ಸಾಮರ್ಥ್ಯ ಏನಾಗಿದೆ ಅಂತಂದರೆ ಹೊಸ ಸೃಷ್ಟಿಯಲ್ಲಿ ಇದೆ ಎಂಬುದಾಗಿ ನೋಡ್ತೇವೆ. ಯೇಸು ಕ್ರಿಸ್ತನು ಹೇಗೆ ಸಮುದ್ರದ ಅಲೆಗಳನ್ನು ಬಿರುಗಾಳಿಯನ್ನು ಗದರಿಸಿದನೋ ಅದೇ ಪ್ರಕಾರವಾಗಿ ನಮಗೆ ವಿರುದ್ಧವಾಗಿ ಎದ್ದೇಳುವಂಥ ಎಲ್ಲ ತುಫಾನುಗಳನ್ನು ಗದರಿಸುವಂಥ ಸಾಮರ್ಥ್ಯವನ್ನು ಕರ್ತನಾದ ದೇವರು ಹೊಸ ಸೃಷ್ಟಿಯಾದಂಥ ನನಗೂ ನಿನಗೂ ಆತನು ಕೊಟ್ಟಿದ್ದಾನೆ. ಆಮೇನ್. ಇವತ್ತು ನಾವು ಭಯಪಡುವಂಥ ಅಗತ್ಯತೆ ಇಲ್ಲ. ಇವತ್ತು ನೋಡ್ರಿ, ಒಂದು ರೋಗ ಬರುವಾಗ ನಮಗೇನಾಗುತ್ತೆ ಅಂತಂದರೆ, ಆ ರೋಗದಲ್ಲಿರುವಂಥ ಅನೇಕ ಮಕ್ಕಳು ಭಯಪಡ್ತಾ ಇರ್ತಾರೆ. ಭಯಪಟ್ಟು ಏನಾಗುತ್ತೆ ಅಂತಂದರೆ, ನಾವೇ ಆಗಿರ್ಬೋದು ಯಾರೇ ಆಗಿರ್ಬೋದು ಭಯಪಡ್ತಾರೆ. ಯಾಕೆ ಭಯಪಡ್ತಾರೆ ಅಂತಂದರೆ, ಏನಾಗ್ಬಿಡುತ್ತೋ, ನಾಳೆ ನಾನು ಬದುಕುತ್ತೀನೋ ಇಲ್ವೋ ಎಂಬುದಾಗಿ. ಆದರೆ ಇವತ್ತು ನನಗೆ ನಾನು ಬದುಕ್ತೇನೆ ಎಂಬುದಾಗಿ ಗೊತ್ತಿಲ್ಲ, ಆದರೆ ಏ ದೇವರಿಗೆ ಏನಂತಂದರೆ ನೀನು ಬದುಕುತ್ತೀಯ ಎಂಬುದಾಗಿ ಗೊತ್ತು. ನಿನ್ನ ಮೂಲಕವಾಗಿ ಆತನು ಮಾಡಬೇಕಾಗಿರುವಂಥ ಕಾರ್ಯಗಳು ಆತನಿಗೆ ಗೊತ್ತಾಗಿದೆ. ಇವತ್ತು ಏನೇ ರೋಗಗಳು ಬಂದಿರ್ಬೋದು, ಆದರೆ ಸೈತಾನ ನೋಡ್ತಾ ಇರ್ತಾನೆ, ಅವನು ತಂದಾಕಿರುವಂಥ ರೋಗವನ್ನು ಅವನು ನೋಡ್ತಾ ಕುಳಿತುಕೊಳ್ತಾನೆ. ನಾನು ಈ ರೋಗವನ್ನು ತಂದೆ ಹಾಕಿದ್ದೇನೆ, ಈ ರೋಗದ ಮೂಲಕವಾಗಿ ಅವಳು ಸತ್ತು ಹೋಗ್ತಾಳ ಇಲ್ಲ, ಈ ರೋಗದ ಮೂಲಕವಾಗಿ ಅವನು ಸತ್ತು ಹೋಗ್ತಾನ ಇಲ್ವಾ ಎಂಬುದಾಗಿ ಅವನು ಅಬ್ಸರ್ವ್ ಮಾಡಿ ನೋಡ್ತಾ ಇರ್ತಾನೆ. ಆದರೆ ಹೊಸ ಸೃಷ್ಟಿಯನ್ನ ರೋಗ ಹಿಡಿದು ಇಟ್ಟುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ರೋಗವು ತಂಗಲಿಕ್ಕೆ ಹೊಸ ಸೃಷ್ಟಿಯಲ್ಲಿ ಸ್ಥಳ ಇಲ್ಲ. ರೋಗವನ್ನು ಗೆದ್ದು ಆ ಬರಲಿಕ್ಕೆ ಮಾತ್ರನೇ ಹೊಸ ಸೃಷ್ಟಿಗೆ ಏನಾಗಿದೆ ಅಂತ ಶಕ್ತಿ ಇದೆ ಪ್ರಿಯರೇ. ಇವತ್ತು ಮನಸ್ಸು ಹೇಳ್ಬೋದು, ಸತ್ತು ಹೋಗ್ಬಿಡ್ತೀಯಾ, ನೀನು ಬದುಕಲ್ಲ, ನೀನು ಉಳಿಯೋದಿಲ್ಲ ಎಂಬುದಾಗಿ ಮನಸ್ಸು ಹೇಳ್ತಾ ಇರ್ಬೋದು. ಇಲ್ಲ ಭಯ ಬರ್ತಾ ಇರ್ಬೋದು, ಅಯ್ಯೋ ನಾನು ಬದುಕ್ತೇನಾ ಇಲ್ವಾ, ನಾನು ಬದುಕ್ತೇನೆ ಇಲ್ವಾ, ನನ್ನ ಜೀವನ ಹೇಗೆ, ನಾನು ಮುಂದೆ ಹೇಗಿರ್ತೀನೋ ಎಂಬುದಾಗಿ ಅಂತ ಭಯ ಇರ್ಬೋದು. ಆದರೆ ನೀವು ಭಯಪಡುವಂಥದ್ದು ಅಗತ್ಯತೆ ಇಲ್ಲ. ನೀವು ಮನಸ್ಸಿಗೆ ಹೇಳ್ರಿ ಏನಂತಂದರೆ, ನಾನು ಹೊಸ ಸೃಷ್ಟಿಯಾಗಿದ್ದೇನೆ, ನನ್ನಲ್ಲಿ ಮರಣ ಎಂಬುವಂಥದ್ದು ಇಲ್ಲವೇ ಇಲ್ಲ, ನನ್ನಲ್ಲಿ ರೋಗ ತಂಗಲಿಕ್ಕೆ ಸ್ಥಳ ಇಲ್ಲ ಎಂಬುದಾಗಿ ನೀವು ಅರಿಕೆಯನ್ನು ನೀವು ಮಾಡುವಂಥವರಾಗಿರಿ. ಅದು ಮಾತ್ರ ಅಲ್ಲದೆ ಪ್ರಿಯರೇ, ಯಾಕೆಂತಂದರೆ ನೋಡ್ರಿ, ನಮ್ಮ ಆಲೋಚನೆಗಳು ಒಂದೊಂದು ಸಾರಿ ಏನಾಗುತ್ತೆ ಅಂತಂದರೆ ಕೆಟ್ಟದಾಗಿ ಬರ್ತಾ ಇರುತ್ತೆ. ಒಂದು ಏನೇ ಒಂದು ಅನಾರೋಗ್ಯದ ಪರಿಸ್ಥಿತಿಗಳು ಬರುವಾಗ ಸಡನ್ನಾಗಿ ನಾವು ಬರುವುದೇ ಅಂತ ಬರುವಂಥದ್ದು ಏನಂತಂದರೆ, ಎಲ್ಲಿ ನಾವು ಮರಣ ಹೊಂದುತ್ತೇವೋ ಎಂಬಂಥ ಭಯ ನಮಗೆ ಬರುತ್ತೆ. ಅದು ನನಗೂ ಬಂದಿದೆ, ಎಲ್ಲರಿಗೂ ಬರುವಂಥದ್ದೇ ಆಗಿದೆ. ಸಾಧಾರಣವಾಗಿ ಮನುಷ್ಯರಲ್ಲೂ ನಾವೆಲ್ಲರಿಗೂ ಅದು ಬರುವಂಥದ್ದಾಗಿದೆ. ಆದರೆ ಅಂಥ ಸಂದರ್ಭದಲ್ಲಿ ನಾನು ಸಹ ಏನು ಮಾಡ್ತೇನೆ ಅಂತಂದರೆ, ನನ್ನ ವಿಶ್ವಾಸದ ಅದಕ್ಕೆ ನಾನು ಏನು ಮಾಡ್ತೇನೆ ಮಾಡ್ತೇನೆ ನಾನು ಏನು ಹೇಳ್ತೇನೆ ಅಂತಂದರೆ, ಮನಸ್ಸಿಗೆ ಹೇಳ್ತೇನೆ, ನಿನ್ನ ಆಲೋಚನೆಗಳಿಗಿಂತಲೂ ನನ್ನ ನನ್ನ ದೇವರ ಆಲೋಚನೆಗಳೇನಾಗಿದೆ ಅಂತಂದರೆ ಅದು ದೊಡ್ಡದಾಗಿದೆ ಎಂಬುದಾಗಿ. ಹೌದು, ದೇವರು ನಮ್ಮ ಮೇಲೆ ಇಟ್ಟಂಥ ಆಲೋಚನೆ ಏನಂತಂದರೆ, ಜ ನಾವು ಮರಣವನ್ನು ಗೆದ್ದು ಜೀವವನ್ನು ಕೊಡುವಂಥವ್ರು ಎಂಬುದಾಗಿ ಕರ್ತನ ಏನು ಮಾಡಿದ್ದಾನೆ, ಮೊದಲೇ ಆತನ ಏನು ಮಾಡಿದ್ದಾನೆ, ಕ್ರಿಸ್ತನಲ್ಲಿ ನಮ್ಮನ್ನು ನಮಗೆ ನಮ್ಮನ್ನು ನಿರ್ಣಯಿಸಿ ಇಟ್ಟಿದ್ದಾನೆ. ನಮಗೆ ಅಂಥ ಒಂದು ಪದವಿಯನ್ನು ಕರ್ತನ ಏನು ಮಾಡಿದ್ದಾನೆ, ಕೊಟ್ಟಿದ್ದಾನೆ. ಅದನ್ನು ನಾವು ಮರೆತು ಹೋಗಬಾರ್ದು. ನೋಡ್ರಿ, ದೇವರ ವಾಕ್ಯ ಹೇಳುತ್ತೆ, ಆ ದು ದುಷ್ಟನು ಏನನ್ನು ಶಂಕಿಸುತ್ತಾನೋ ಅದು ಅವನಿಗೆ ಏನಾಗುತ್ತೆ ಅಂತಂದರೆ ಅವ ಅವನಿಗೆ ಆ ಉಪದ್ರವ ಬರುವುದು ಎಂಬುದಾಗಿ. ಆದರೆ ನೀತಿವಂತನು ಏನನ್ನು ಇಷ್ಟಪಡ್ತಾನೋ ಅದು ಮಾತ್ರವೇ ಅವನ ಜೀವಿತದಲ್ಲಿ ನಡೆಯುವಂಥದ್ದು ಎಂಬುದಾಗಿ. ಇವತ್ತು ನಮ್ಮ ಆಲೋಚನೆಗಳು ಏನೇ ಹೇಳ್ಬೋದು, ವ್ಯಾಧಿಯ ಕುರಿತಾಗಿ ನಮ್ಮ ಆಲೋಚನೆಗಳು ಏನೇ ಇರ್ಬೋದು, ಆದರೆ ನೀವು ಹೇಳ್ರಿ, ನೀತಿವಂತನು ಏನನ್ನು ಇಷ್ಟಪಡ್ತಾನೋ ಅದೇ ನನಗೆ ಲಭಿಸುವಂತೆ. ಹೌದು, ನೂತನ ಸೃಷ್ಟಿ ಕ್ರಿಸ್ತನಲ್ಲಿ ನಾವು ಇರುವಾಗ ನಾವು ಏನು ಇಷ್ಟಪಡ್ತೇವೋ ಅದನ್ನೇ ಕರ್ತನ ನೆರವೇರಿಸುವಾತನಾಗಿದ್ದಾನೆ. ನಮ್ಮ ಆಲೋಚನೆಗಳಿಗಿಂತಲೂ ಕರ್ತನ ಆಲೋಚನೆಗಳೇನಾಗಿದೆ ಅಂತ ದೊಡ್ಡದಾಗಿದೆ. ಇವತ್ತು ವ್ಯಾಧಿಗ್ರಸ್ತರಾಗಿ ನೀವು ಇರುವುದಾದರೆ, ಇಲ್ಲ ಅನೇಕ ಮರಣ ಭಯದಲ್ಲಿ ನೀವು ಇರೋದಾದರೆ ನೀವು ಭಯಪಡಬೇಡ್ರಿ. ಯಾಕೆಂತಂದರೆ ದೇವರ ವಾಕ್ಯ ಹೇಳುತ್ತೆ, ನೀವು ಕ್ರಿಸ್ತನಲ್ಲಿ ನೂತನ ಸೃಷ್ಟಿಯಾಗಿದ್ದೀರಾ, ನೀವು ಕ್ರಿಸ್ತನಲ್ಲಿ ಸುರಕ್ಷಿತವಾಗಿದ್ದೀರಾ, ಕ್ರಿಸ್ತನಲ್ಲಿ ನಿಮ್ಮ ಜೀವ ದೇವರಲ್ಲಿ ಮರೆಯಾಗಿಡಲ್ಪಟ್ಟಿದೆ. ಇನ್ನು ಸೈತಾನನಿಗೆ ನಿನ್ನ ಮೇಲೆ ಕೈ ಹಾಕ್ಲಿಕ್ಕೋ ನಿನ್ನನ್ನು ನಾಶ ಮಾಡಲಿಕ್ಕೋ ಅವನಿಗೆ ಅಧಿಕಾರ ಇಲ್ಲ. ಯಾಕೆ ಅಂತಂದರೆ ಅವನು ಏನಾಗಿದ್ದಾನೆ ಅಂತಂದರೆ ಅವನು ದಬ್ಬಲ್ಪಟ್ಟವನಾಗಿದ್ದಾನೆ. ದೂರುಗಾರನು, ದೇವರ ವಾಕ್ಯ ಹೇಳುತ್ತೆ, ದೂರುಗಾರನು ದೊಬ್ಬಲ್ಪಟ್ಟಿದ್ದಾನೆ. ಇನ್ನು ಮುಂದೆ ಯಾವ ಸೈತಾನನ ಕಾರ್ಯಗಳು ಸರಿಯೇ ನಮ್ಮನ್ನು ಮುಟ್ಟಲಿಕ್ಕೆಯೋ ಸಾಧ್ಯನೇ ಇಲ್ಲ ಪ್ರಿಯರೇ. ಹಾಗಾದರೆ ಇವತ್ತು ನೀವು ಧೈರ್ಯವಾಗಿರ್ರಿ, ಸಂತೋಷವಾಗಿ ಕೆಲಸ ಮಾಡಿರಿ, ಮ ನೀವು ಮನೆಯಲ್ಲಿ ಮಾತನಾಡ್ತಾ ಇರ್ರಿ, ನಾನು ನೂತನ ಸೃಷ್ಟಿಯಾಗಿದ್ದೇನೆ ಎಂಬುದಾಗಿ. ಕರ್ತನು ತಾನೇ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.